ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಪ್ರೀತಮ್ ಸುನಿಲ್ ಪಾಟೀಲ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸ್ವಾಮಿ ವಿವೇಕಾನಂದ ಪದ್ಯವನ್ನು ಹೇಳುತ್ತೇನೆ. ಈ ಪದ್ಯವನ್ನು ಬರೆದವರು ಎಂ ಜೆ ದೇಶಪಾಂಡೆ. ಭುವನೇಶ್ವರಿ ಕರುಣೆಯ ಕಂದ, ವಿಶ್ವನಾಥ ದತ್ತರ ಪುತ್ರನು ಅಂದ, ಪರಮಹಂಸರ ಶಿಷ್ಯನು ನರೇಂದ್ರ, ಭಾರತ ಮಾತೆಗೆ ಕೀರುತಿ ತಂದ, ಚಿಕಾಗೋ ಸಭೆಯಲ್ಲಿ ಭಾಗವಹಿಸಿದ, ಸರ್ವಧರ್ಮಗಳ ಸಮನ್ವಯ ಸಾರಿದ, ಮಾನವೀಯ ಪ್ರೀತಿಯ ಎತ್ತಿ ಹಿಡಿದ, ಲೋಕಕ್ಕೆ ಬೆಳಕಾದ ಹೆಮ್ಮೆಯ ಕಂದ, ಹೆಮ್ಮೆಯ ಕಂದ. ಏಳಿರಿ ಎದ್ದೇಳಿರಿ ಎಂದು ಧ್ವನಿಸಿದ, ಯುವ ಜನಾಂಗಕ್ಕೆ ಸ್ಫೂರ್ತಿ ತುಂಬಿದ, ನವಭಾರತ ಕಟ್ಟಲು ಕಹಳೆ ಊದಿದ, ಭಾರತಾಂಬೆಯ ವೀರ ವಿವೇಕಾನಂದ, ಭಾರತಾಂಬೆಯ ವೀರ ವಿವೇಕಾನಂದ. ಧನ್ಯವಾದಗಳು.